ಸ್ಟ್ರೈಟ್ ಹೋದರೆ ಮಾಗಡಿ ಕಡೆ ಹೋಗ್ತೀರಾ, ಈಗ ರೈಟ್ ಹೋದರೆ ನೀವು ಮಾದನಾಯಕನಹಳ್ಳಿ ಕಡೆ ಹೋಗ್ತೀರಾ, ಮತ್ತು ಲೆಫ್ಟು ನೋಡಿ ಈ ಕಡೆ ಹೋದರೆ ನೀವು ಬೆಂಗಳೂರು ಕಡೆ ಹೋಗ್ತೀರಾ. ಆದರೆ ನಾನಿರುವಂಥ ಏರಿಯಾ kachohalli gate, ಇಲ್ಲಿಂದ ನಿಮಗೆ ಮಾದನಾಯಕನಹಳ್ಳಿ ಕರ್ಕೊಂಡು ಹೋಗ್ತೀನಿ. ಯಾಕೆ ಅಂತ ಅಂದರೆ ಇಲ್ಲೆಲ್ಲ ಇರುವಂಥ ಸೈಟ್ಗಳು ರೆವಿನ್ಯೂ ಸೈಟ್ಗಳು, ಇಲ್ಲಿ ಅಕ್ಕಪಕ್ಕ ಇರುವಂಥವು ಯಾವ ರಿಜಿಸ್ಟರ್ ಆಗ್ತಾಯಿಲ್ಲ. ಇವಾಗ ಜುಲೈ ತಿಂಗಳಿಂದ ಬಿ ಖಾತೆ ಬಿಟ್ಟೇ ಬಿಡ್ತಾರೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಹಾಗೇನಾದರೂ ಬಿ ಖಾತೆ ಬಿಡ್ತು ಅಂತ ಅಂದರೆ ಇಲ್ಲೆಲ್ಲ ನೀವು ಮಾರೋರು ಮಾರ್ಬೋದು, ತಗೊಳ್ಳೋರು ತೊಗೋಬೋದು, ಮತ್ತು ನೀವು ಸೇಲ್ ಮಾಡಬೇಕು ಅಂದರೆ ಮಾಡ್ಬೋದು. ಖಾತೆ ಇಲ್ಲದೇ ಇಲ್ಲಿವರೆಗೂ ಇಲ್ಲಿ ರಿಜಿಸ್ಟರ್ ಕೂಡ ಆಗ್ತಿರಲಿಲ್ಲ. ಈಗ ರೆವಿನ್ಯೂಗೆ ಬಿ ಖಾತೆ ಬಿಟ್ಟರೆ ನಿಮಗೆ ಇದೆಲ್ಲ ಅನುಕೂಲ ಆಗುತ್ತೆ. ನೀವೇನಾದರೂ ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಕೋಬೇಕು. ಈ ನಾನು ಏನು ಈಗ ಕರ್ಕೊಂಡು ಹೋಗ್ತಾ ಇದ್ದೀನಿ ನಿಮಗೆ ಮಾದನಾಯಕನಹಳ್ಳಿ. ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಆರಾಮಾಗಿದ್ದೀರಾ? ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಮಾಗಡಿ ರೋಡ್ kachohalli ಗೇಟಿಂದ ನಿಮಗೆ ಮಾದನಾಯಕನಹಳ್ಳಿಗೆ 8.5 ಕಿಲೋಮೀಟ್ರ್ ಆಗುತ್ತೆ. ಆ ರೋಡನ್ನೇ ಈಗ ನಾನು ನಿಮಗೆ ತೋರಿಸ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೇ ನೋಡಿ, ಈ ರೋಡ್ ಅಕ್ಕಪಕ್ಕ ಹೇಗಿದೆ, ಕಮರ್ಷಿಯಲ್ಲು ಇಲ್ಲಿ ಇಂಪ್ರೂವ್ಮೆಂಟ್ ಆಗ್ತಾಯಿದೆ. ಮಾಗಡಿ ರೋಡಿಂದ ಕಾಚೋಹಳ್ಳಿವರೆಗೂ ಒಂದು ರೇಟ್ ಇದೆ. ರೆಸಿಡೆನ್ಷಿಯಲ್ ಸೈಟ್ಗಳೆಲ್ಲ ಇಲ್ಲೆಲ್ಲ 4, 4.5, 5,000 ರೂಪಾಯಿವರೆಗೂ ಓಡುತ್ತೆ. ಚೆನ್ನಾಗಿರೋ ಸೈಟ್ಗಳು, ಒಂದು ಸ್ವಲ್ಪ ರೋಡ್ ದೊಡ್ಡದಾಗಿರುವಂಥವು. ಮತ್ತು ಈ ಕಮರ್ಷಿಯಲೆಲ್ಲ ಒಬ್ಬೊಬ್ಬರು ಒಂದೊಂದು ರೇಟ್ ಹೇಳ್ತಾರೆ. ಈಗ ನೋಡ್ತಾ ಇದ್ದೀರಲ್ಲ ನೀವು, ಇದೇ ನೋಡಿ kachohalli bus stop circle ಇದು ಕಾಚೋಹಳ್ಳಿದು. ಇಲ್ಲಿ ಬಸ್ಸೆಲ್ಲ ಬರ್ತವೆ, ಬಸ್ಸು ಇಲ್ಲಿ ಸ್ಟಾಪ್ ಸಿಗುತ್ತೆ ನಿಮಗೆ. ಇಲ್ಲಿಂದ ನೀವು ಮೆಜೆಸ್ಟಿಕ್ಕು ಮಾರ್ಕೆಟ್ ಕಡೆ ಆರಾಮಾಗಿ ಹೋಗ್ಬೋದು. ಇಲ್ಲಿಂದ ನಾವು ಮುಂದೆ ಹೋಗೋಣ ಇವಾಗ. ಇಲ್ಲಿಂದ ಮುಂದೆ ಹೋಗಿ ನಿಮಗೆ ಹಾಗೇ ತೋರಿಸ್ಕೊಂಡು ಹೋಗ್ತಾ ಇರ್ತೀನಿ. ಇಲ್ಲೆಲ್ಲ ಸ್ವಲ್ಪ ಇದು ಫ್ಯಾಕ್ಟ್ರಿಗಳು ಬರ್ತವೆ. ಇಲ್ಲಿ ಫ್ಯಾಕ್ಟ್ರಿ ಏರಿಯಾ ಇದು ಸ್ವಲ್ಪ ಜಾಸ್ತಿ. ಕಾಚೋಹಳ್ಳಿಯಿಂದ ಮುಂದೆ ಹೋದಟ್ಟಿಗೆ ನಿಮಗೆ ಫ್ಯಾಕ್ಟ್ರಿ ಏರಿಯಾ ಸಿಗುತ್ತೆ ಆ ಕಡೆ ಈ ಕಡೆ ಎಲ್ಲ. ಇಲ್ಲಿ ರೆಸಿಡೆನ್ಸಿಯಲ್ ಸ್ವಲ್ಪ ಕಮ್ಮಿ, ಇಲ್ಲಿಂದ 1 ಕಿಲೋಮೀಟ್ರ್ವರೆಗೂ. ಈ ಜಾಗ ಏನು ನೋಡ್ತಾ ಇದ್ದೀರಲ್ಲ, ಇದು ಬಂದು ಅಲ್ಲಿ ಲೆಫ್ಟು ನೋಡಿ, ಅಲ್ಲಿ ಗಾಡಿ ಹೋಗ್ತಾ ಇದೆಯಲ್ಲ, ಅಲ್ಲಿ ಹೋದರೆ ನಿಮಗೆ ಅಂದ್ರಹಳ್ಳಿ ಕಡೆ ಹೋಗುತ್ತೆ. ನೈಸ್ ರೋಡ್ ದಾಟಿ ಆಚೆಗೆ ಹೋಗುತ್ತೆ. BBMP area ಅದು. ಆ ಕಡೆ ಹೋದರೆ BBMP area ಬರುತ್ತೆ. ಮತ್ತು ಈ ಕಡೆ ಲೆಫ್ಟು ನೋಡಿ, ಈ ಕಡೆ ಬಂದರೆ ಇದು ಲಕ್ಷ್ಮೀಪುರ ಮಾದಾವರ.
ಮಾದನಾಯಕನಹಳ್ಳಿ, ಸಾರಿ ಮಾದನಾಯಕನಹಳ್ಳಿ. ಇಲ್ಲಿ ಲೆಫ್ಟ್ ಹೋದರೆ ನಿಮಗೆ, ಇಲ್ಲಿ ಲೆಫ್ಟ್ ಹೋದರೆ ಮಾಚೋಹಳ್ಳಿಗೆ ಹೋಗುತ್ತೆ. ಈ ಸಣ್ಣ ರೋಡ್ ತೋರಿಸ್ತಾ ಇದ್ದೀನಲ್ಲ, ಅಲ್ಲಿ ಮಾಚೋಹಳ್ಳಿಗೆ ಹೋಗುತ್ತೆ. ಸ್ಟ್ರೈಟ್ ಹೋದರೆ ಲಕ್ಷ್ಮೀಪುರ, ಮಾದನಾಯಕನಹಳ್ಳಿ. ಇದು ಮಾದನಾಯಕನಹಳ್ಳಿ ರೋಡ್. ಇವಾಗ ಇದನ್ನೇ ಕಂಟಿನ್ಯೂ ಮಾಡೋಣ. ಹಾಗೆ ನೋಡ್ತಾ ಇರಿ. ಇಲ್ಲಿ ಒಂದು ಸ್ವಲ್ಪ ರೇಟ್ ಕಮ್ಮಿ ಇದೆ, ಯಾಕೆಂತಂದರೆ ಅಲ್ಲಿ ತುಂಬ ಕ್ಲೌಡ್, ಅದು ಸ್ವಲ್ಪ ಮಾಗಡಿ ರೋಡ್ಗೆ ಹತ್ರ ಅಂತ ಅಲ್ಲಿ ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ. ಇಲ್ಲಿ ಬಂದು ನಿಮಗೆ 4,000, 3.5ರಿಂದ 4,000, 4,500, ಸ್ವಲ್ಪ ಒಂದು 500 ರೂಪಾಯಿ ಕಮ್ಮಿ ಇರುತ್ತೆ. ಇಲ್ಲಿ ಅಕ್ಕಪಕ್ಕ ಕಮರ್ಷಿಯಲ್ಲು ಅಷ್ಟೇ, ಅಷ್ಟು ರೇಟ್ ಇರಲ್ಲ ಇಲ್ಲಿ. ಯಾಕೆ ಅಂತಂದರೆ ಇದು ಸ್ವಲ್ಪ ಡೆವಲಪ್ಮೆಂಟು ಇನ್ನೂ ಕಮ್ಮಿ ಇದೆ, ಸ್ವಲ್ಪ ಸ್ವಲ್ಪ ಕಮ್ಮಿ ಇದೆ, ಸ್ವಲ್ಪ ಜಾಸ್ತಿ ಆಗುತ್ತೆ. ನೋಡಿ, ಅಲ್ಲಿಂದ ನೋಡ್ತಾ ಇದ್ದೀರಾ, ಮಾಗಡಿ ರೋಡಿಂದ ನಾನು ನಿಮಗೆ ತೋರಿಸ್ಕೊಂಡು ಬರ್ತಾ ಇದ್ದೀನಿ. ಇಲ್ಲೇನಾದರೂ ನೀವು ಅಕ್ಕಪಕ್ಕ ಸೈಟ್ ತೊಗೋಬೇಕು ಅಥವಾ ಸೈಟ್ ಮಾರಬೇಕು, ನಿಮ್ದು ಯಾವ್ದಾರ ಪ್ರಾಪರ್ಟಿ ಮಾರಬೇಕು ಅಂತಂದರೆ ಖಂಡಿತ ನಮಗೆ ತಿಳಿಸ್ಬೋದು ನೀವು. ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇರುತ್ತೆ ನಮ್ಮದು. ನೋಡಿ, ಈಗ ನೋಡ್ತಾ ಇದ್ದೀರಾ, ಈಗ ಒಂದು ಸ್ವಲ್ಪ ಕಮರ್ಷಿಯಲ್ಲು ಸ್ವಲ್ಪ ಆ ಕಡೆ ಈ ಕಡೆ ಇದೆ ನೋಡಿರಿ. ನೋಡಿ, ಹಾಗೆ ಮುಂದೆ ಹೋದರೆ ಅಲ್ಲಿ ಸ್ವಲ್ಪ ಕಮ್ಮಿ ಆಯಿತು. ಇಲ್ಲೆಲ್ಲ ತೆಂಗಿನ ತೋಟ, ಅಡಿಕೆ ತೋಟ ಎಲ್ಲ ಬಂದ್ಬಿಟ್ಟ ಇಲ್ಲಿ. ಇಲ್ಲಿನ್ನೂ ಯಾವುದು ಕಮರ್ಷಿಯಲ್ ಆಗಿಲ್ಲ. ಬನ್ನಿ, ಹಾಗೆ ನೋಡ್ಕೊಂಡು ಮುಂದೆ ಹೋಗೋಣ. ನೋಡಿ, ಈಗ ತಿರ್ಗಾ ಮತ್ತೆ ಆ ಕಡೆ ಈ ಕಡೆ ಕಮರ್ಷಿಯಲ್ ಎಲ್ಲ ಜಾಸ್ತಿ ಆಯಿತು. ನೋಡಿ, ಆ ಕಡೆನೂ ಅಂಗಡಿಗಳವೆ, ಈ ಕಡೆನೂ ಅಂಗಡಿಗಳವೆ. ಈ ಊರು ಯಾವುದು ಅಂತಂದರೆ ಇದು ಗಂಗೊಂಡನಹಳ್ಳಿ ಅಂತ. ಇದು ಸ್ವಲ್ಪ ದೊಡ್ಡ ಊರೇನೆ ಇದು. ಕಂಟಿನ್ಯೂ ಮನೆಗಳಿವೆ, ಏಕ ಮನೆಗಳಿವೆ, ಎಲ್ಲೂ ಬೈಲಂತೂ ಇಲ್ಲ. ಆ ಕಡೆ ಈ ಕಡೆ ಸ್ವಲ್ಪ ಕಮ್ಮಿ ಆಗುತ್ತೆ ಅಷ್ಟೇ, ಕಮರ್ಷಿಯಲು ಸ್ವಲ್ಪ ಜಾಸ್ತಿ ಆಗುತ್ತೆ ಒಂದೊಂದು ಕಡೆ. ಇದು ಗಂಗೊಂಡನಹಳ್ಳಿ ಆದಮೇಲೆ ನಿಮಗೆ ಲಕ್ಷ್ಮೀಪುರ ಸಿಗುತ್ತೆ. ಲಕ್ಷ್ಮೀಪುರದಿಂದ ನಿಮಗೆ ನೆಕ್ಸ್ಟು ನಿಮಗೆ ಮಾದನಾಯಕನಹಳ್ಳಿನೇ ಸಿಗೋದು. ನಾನು ಹೇಳ್ತಾ ಇರುವಂಥದ್ದು ಸ್ವಲ್ಪ ಫೇಮಸ್ ಆಗಿರುವಂಥ 3-4 ಊರುಗಳ ಹೆಸರು ಹೇಳ್ತಾ ಇದ್ದೀನಿ ಅಷ್ಟೇ. ಇನ್ನೂ ಊರುಗಳಿವೆ ಅಕ್ಕಪಕ್ಕ ಎಲ್ಲ, ಅದನ್ನು ನಾನು ಹೇಳ್ತಾ ಇಲ್ಲ. ಎಲ್ಲ ಜನರ ಬಾಯಲ್ಲಿ ಇರುವಂಥ ಊರುಗಳಿವು, ಒಂದು 3-4 ಊರುಗಳಷ್ಟೇ.
ಏನಂದರೆ ನೀವು ನೋಡ್ತಾ ಇದ್ದೀರಲ್ಲ, ಎಲ್ಲ ರೈಟ್ ಸೈಡ್ಗಿರುವಂಥವೆಲ್ಲ ಕೆಲವು ನಗರಸಭೆ ಖಾತೆ ಬರ್ತವೆ. ಇಲ್ಲೆಲ್ಲ ಸೈಟ್ಗಳು ನಗರಸಭೆಗೆ ಸೇರಿರ್ತವೆ. ಆದರೆ ಈಗ ನಗರಸಭೆನೂ ಕೂಡ ಅದು ವೇಸ್ಟೇನೆ. ಇವಾಗ ಬಿ ಖಾತೆ ಎಲ್ರಿಗೂ ನೀವು ಬಿ ಖಾತೆ ಮಾಡಿಸ್ಕೊಳ್ಳೇಬೇಕಷ್ಟೇ. ನಗರಸಭೆ ಬಿಟ್ಟು ಬಿ ಖಾತೆ ನೀವು ಮಾಡ್ಕೋಬೇಕು ಇವಾಗ. ನೋಡಿ, ಇದು ಅಕ್ಕಪಕ್ಕ ನೋಡ್ತಾ ಇದ್ದೀರಾ, ಇಲ್ಲಿ ಸ್ವಲ್ಪ ಮನೆಗಳೆಲ್ಲ ತುಂಬಾ ಕಮ್ಮಿ ಇವೆ. ಇಲ್ಲಿ ಅಷ್ಟು ಡೆವಲಪ್ಮೆಂಟ್ ಆಗಿಲ್ಲ. ಸ್ವಲ್ಪ ಇನ್ನು ಮುಂದೆ ಮುಂದೆ ಹೋಯ್ತಾ ಹೋಯ್ತಾ ಹಂಗೇನೆ ಮಾದನಾಯಕನಹಳ್ಳಿ ಹತ್ತತ್ರ ಬರ್ತಾ ಇದ್ದಂಗೆ ಸ್ವಲ್ಪ ಜಾಸ್ತಿ ಆಗೋಯ್ತವೆ. ರೇಟು ಕೂಡ ಜಾಸ್ತಿ ಆಗುತ್ತೆ, ಅಲ್ಲೆಲ್ಲ ಕ್ಲೌಡ್ ಜಾಸ್ತಿ ಆಗುತ್ತೆ. ಮಾದನಾಯಕನಹಳ್ಳಿ ಅಂತಂದರೆ ನೀವು ನೆಲಮಂಗ್ಲ ರೋಡ್ ಅದು ಟಚ್ ಆಗುತ್ತೆ. ಅಲ್ಲಿಗೆ ಹೋಗಿ ನೀವು ಮಾಗಡಿ ರೋಡಿಂದ ಹೊರಟ್ರೆ ಇಲ್ಲಿ ಬಂದು ನೀವು ನೆಲಮಂಗ್ಲ ರೋಡ್ಗೆ ಟಚ್ ಆಗ್ತೀರಾ, ಅದು ಮಾದನಾಯಕನಹಳ್ಳಿ. ರೋಡ್ ಕೂಡ ಅಷ್ಟೇ, ಮೊದಲೆಲ್ಲ ರೋಡು ಚೆನ್ನಾಗಿರಲಿಲ್ಲ, ಈಗ ರೋಡ್ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲೆಲ್ಲ ವೆಹಿಕಲ್ಗಳು ತುಂಬ ಓಡಾಡ್ತವೆ ಇವಾಗ. ಬಸ್ ಕೂಡ ಇದು, ಬಸ್ ರೂಟ್ ಕೂಡ ಇದು ಬಸ್ಗಳು ಓಡಾಡ್ತವೆ ಇಲ್ಲಿ. ರೋಡು ಕೂಡ ಚೆನ್ನಾಗಿ ಮಾಡಿದ್ದಾರೆ ಇವಾಗ. ಮೊದಲು ರೋಡ್ ಇರಲಿಲ್ಲ, ಸ್ವಲ್ಪ ಹಾಳಾಗಿತ್ತು. ಈಗ ರೋಡ್ ಕೂಡ ವೈಡ್ ಮಾಡಿದ್ದಾರೆ, ಸ್ವಲ್ಪ ದೊಡ್ಡದು ಮಾಡಿದ್ದಾರೆ. ನೋಡಿ, ಇವಾಗ ಸ್ಟಾರ್ಟ್ ಆಗುತ್ತೆ. ಮಾದನಾಯಕನಹಳ್ಳಿಗೆ ಎಂಟ್ರಿ ಆಗ್ತಾಯಿದ್ದೀವಿ ನೋಡಿ ಇವಾಗ. ನೋಡಿ ಎಷ್ಟು ಕ್ಲೌಡ್, ಈಗ ಕ್ಲೌಡ್ ಇದೆ. ನಾನು ಮಧ್ಯಾಹ್ನ ವೀಡಿಯೋ ಮಾಡಿದ್ದಿದ್ದು, ಸಾಯಂಕಾಲ ಆಗ್ತಾ ಇದ್ದಂಗೆ ನಿಮಗೆ ಇಲ್ಲಿ ತುಂಬಾ ಕ್ಲೌಡ್ ಆಗುತ್ತೆ, ಜನಗಳು ತುಂಬ ಸೇರ್ತಾರೆ ಇಲ್ಲಿ. ನೋಡಿ, ಕಮರ್ಷಿಯಲೆಲ್ಲ ಅಕ್ಕಪಕ್ಕ ಎಷ್ಟು ಕಮರ್ಷಿಯಲ್ ಇದಿದೆ ಇಲ್ಲಿ, ಅಷ್ಟು ಜನಗಳು ಸೇರ್ತಾರೆ, ಓಡಾಡ್ತಾರೆ ಇಲ್ಲಿ. ಇದು ಇನ್ನೇನು ಹತ್ರ ಬಂತು ಮಾದನಾಯಕನಹಳ್ಳಿ ರೋಡ್. ಇದು ಮಾದನಾಯಕನಹಳ್ಳಿ ಹೈವೇಗೆ ಬರ್ತೀವಿ ಇವಾಗ, ನೆಲಮಂಗ್ಲ ಹೈವೇ. ಅಲ್ಲಿ ಬಂದು ನೀವು ಲೆಫ್ಟ್ ತಗೊಂಡ್ರೆ ನೀವು ನೆಲಮಂಗ್ಲ ಕಡೆ ಹೋಗ್ಬೋದು, ರೈಟ್ ತಗೊಂಡ್ರೆ ಮತ್ತೆ ಬೆಂಗಳೂರು ನೈಸ್ ರೋಡು ಆ ಕಡೆ ಹೋಗ್ಬೋದು. ನೋಡಿ ಎಷ್ಟು ಅಂಗಡಿಗಳು, ಏಕ ಅಂಗಡಿಗಳಿವೆ ಒಂದು. ಇವಾಗ ಅಲ್ಲಿಂದ ನೀವು ನೋಡ್ಕೊಬಂದ್ರಲ್ಲ, ನಿಮ್ಗೆ ಏನು ಅನ್ನಿಸ್ತು ಈ ವಿಡಿಯೋ, ನಿಮ್ಗೆ ಏನು ಅನ್ನಿಸ್ತು ಅಂತ ದಯವಿಟ್ಟು ಕಾಮೆಂಟ್ ಮಾಡಿ. ನೀವೇನಾದರೂ ಕೊನೆವರೆಗೆ ವಿಡಿಯೋ ನೋಡ್ತಾ ಇದ್ದರೆ. ಇಲ್ಲೇನಂತ ಅಂದರೆ ನೀವು ಈ ರೋಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡ್ರೆ ಇವಾಗ ಖಾತಾ ಬಿಡ್ತಾರಲ್ಲ, ಅದರಿಂದ ಒಂದು ಉಪಯೋಗ. ಖಾತಾ ಬಿಟ್ಟಾದ್ಮೇಲೆ ನೀವು ಇಲ್ಲೆಲ್ಲ ರಿಜಿಸ್ಟ್ರ್ಗಳು ಮಾಡ್ಕೋಬೋದು. ನೋಡೋಣ, ಈ ಜೂನ್ ಜುಲೈಯಿಂದ ಪಕ್ಕ ಬಿ ಖಾತಾ ಆಗೇ ಆಗುತ್ತೆ ಅಂತ ಹೇಳ್ತಾರೆ. ಆದರೆ ಒಳ್ಳೆಯದು, ಎಲ್ರಿಗೂ ಅನುಕೂಲ ಆಗುತ್ತೆ. ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ರೋಡು, ಹೈವೇ, ಅದೇ ಹೈವೇನೇ. ಲೆಫ್ಟ್ ಹೋದರೆ ನೆಲಮಂಗ್ಲ ಹೋಗ್ತೀರಾ, ರೈಟ್ ಹೋದರೆ ಬೆಂಗಳೂರು ನೈಸ್ ರೋಡ್ ಕಡೆ ಹೋಗ್ತೀರಾ.
ನೋಡಿ ಎಷ್ಟು ಗಾಡಿಗಳು ನಿಂತಿವೆ ಇಲ್ಲಿ. ತುಂಬ ಕ್ಲೌಡ್ ಇದು. ಸಾಯಂಕಾಲ ಬಂದರೆ ಇನ್ನೂ ಕ್ಲೌಡ್ ಆಗುತ್ತೆ. Okay friends, bye, take care.